Hey guys, welcome back to my channel Vidya Patil and vlogs.
ಹೆಂಗಾತು?
ಏನಪ್ಪ ಇದನ್ನು ತೋರ್ಸಾಕತ್ತಾಳ ಅಂದ್ಕೊಂಡ್ರೇನೂ ಇಲ್ಲ.
ಹ್ಮ್.
ಆ್ಯಕ್ಚುಲಿ ನಾವು ಮದ್ವೆಗೆ ಹೊಂಟಿದ್ವಿ. ನನ್ನ ದೊಡ್ಡಮ್ಮನ ತಂಗಿ ಮಗಳ ಮದ್ವೆ ಹೊಂಟಿದ್ವಿ. ಅದು ಕೆಂಬಾವಿ ಕೆಂಬಾವಿ ಹತ್ರ ಅಂಬರ್ಖೇಡ್ ಅಂತ ಹೇಳಿ ಐತಿ, ಅಲ್ಲಿಗೆ ಹೊಂಟಿದ್ವಿ.
ಹಲೋ,
ಹಲೋ
ಹಾಯ್. ಮದ್ವೆಗೆ ಹೊಂಟಿದ್ವಿ, ಅದಕ್ಕೆ ಈಗ ಇಷ್ಟು ರೆಡಿ ಆಗೀವಿ. ನನ್ನ ಫ್ರೆಂಡ್ ಬಂದಾಳ ಮೇಕಪ್ ಮಾಡಕ್ಕೆ. ಹೋಗಿ ಹೆಂಗೆ ಮಾಡ್ತಾಳ ಅಂತ ಹೇಳಿ ನೋಡ್ಕೊಂಡು ಬರೋಣ ಅಂತ ಬರ್ರಿ. ಫಾಸ್ಟ್ ಕಮ್ಮ ಸೋನಕ್ಕ, ಕಮ್ ಫಾಸ್ಟ್, ಜಲ್ದಿ ಬಾ ಮಾಡ್ಬೇಕು.
ಅನ್ನ ಲೈಕ್ ಲೈಕ್ ಕರೆ ಫಾಲೋ ಕರೆ ಅನ್ನ ಅಲ್ಲ.
ಅಂಟಲ್
ಫ್ರೆಂಡ್ಸ್ ನೋಡಿ, friends friends friend.
Hi, nine thirty five subscribers ಆಗ್ಯಾರ. ನನ್ನ ಫ್ರೆಂಡ್ ಫೋನ್ ತಗೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ.
ಡೇಂಜರ್.
ಏ ಬಾಯ್ ಸುಜಾತ, ಈ ಸುಜಾತ ನನ್ನ ಫ್ರೆಂಡ್, ಮೇಕಪ್ ಆರ್ಟಿಸ್ಟ್ ಆಗ್ಯಾಳ, ಹೊಸದಾಗಿ ಕಲ್ತಾಳ. ನಿಮ್ಗೆ ಯಾರಿಗಾರ ಬೇಕಂದ್ರ, ಲೋಕಲ್ ಬಿಜಾಪುರದವ್ರು ಯಾರಿಗಾರ ಬೇಕಂದ್ರ ನನಗೆ ಕಮೆಂಟ್ ಮಾಡ್ರಿ. ನಾನು ಆಕಿನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತೀನಿ ನಿಮಗೆ. ಎಲ್ಲಿ ಬೇಕಲ್ಲಿ ಬಂದ್ರು ಮಾಡ್ತೀವಿ, ಹೌದಿಲ್ಲ?
ಹಾ, ನಂದು ತೋ
ಲೋಕಲ್ ಏನ್ ಎಲ್ಲ ಕಡೆ ಹೊರಗಡೆ ಹೋಗ್ತಾಳಂತ ಎಲ್ಲ ಕಡೆ. ಈಗ ನೋಡು, ಆಲ್ರೆಡಿ ನಮ್ಮ ತಂಗಿದ ಮಾಡ್ಯಾಳ ಮೇಕಪ್. ಬಾಯ್.
ಸಿಂಪಲ್ ಮೇಕಪ್.
ಹಾ, ಇದು ಫುಲ್ ಸಿಂಪಲ್ ಮೇಕಪ್ ಐತಿ. ಸೆಟಲ್ಡ್ ಮಾಡ್ಯಾಳ, ಚಂದ ಮಾಡ್ಯಾಳ. ಈಗ ಮತ್ತ ಅಕ್ಕಂದ್ ಮಾಡಾಕತ್ತಾಳ. ನಂದು ಇನ್ನ ಇಲ್ಲ, ನಂದು ಇನ್ಮೇಲೆ ಮಾಡಿಸ್ಕೊತೀನಿ.
ಅದು ಕೇಳ್ತೈತೆ ಎಲ್ಲಿ?
ಅಲ್ಲ, ಮೆಹಂದಿ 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 ಯಾರ ಹಾಕ್ಯಾರ?
ಹಾ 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 ಮೆಹಂದಿ ಇದು ನಾನೇ ಹಾಕಿನಿ. ಸುಮ್ಮ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿ ನೋಡ್ಲಿ.
ಆಯ್ತು.
ಒಂದಿಷ್ಟು ಹಾಕೀನಿ. ಆಯ್ತು, ಡೈಲಿ ವ್ಲಾಗ್ ಟ್ರಾವೆಲ್ ಜಾಸ್ತಿ ಅದಾವ.
The danger, the danger, the double danger.
ದೂರ ಇದ್ರೆ ಸುಜಾತನ್ ತೋರ್ಸ. ಕೊಳ್ತನ.
ಯಾವಾಗ ಮಾಡ್ಕೋತಿ? ಮಾಡ್ಕೋಬೇಡ ಬಿಡ, ಮಾಡ್ಕೋ.
ಹ್ಞೂ
ಸೋನು, ನನ್ ಬಿಂದಿ ತೊಗೊಂಬರವ.
ತೋರಿಸ್,
ಸ್ವಲ್ಪ
ನಾ ತೋರಿಸ್. ನನ್ ನಾನ ರೆಡಿ ಆಗೇನಿ.
ಆ ಸೋನು ತನ್ ತಾನೇ ರೆಡಿ ಆಗ್ಯಾಳ ನೋಡು, ಮಸ್ತ್ ಕಾಣತ್ತಾಳ. ಆಕಿಗೇನು ರೆಡಿ ಆಗೋ ನೆಸೆಸಿಟಿ ಇಲ್ಲ.
ಹೊಂಟ್ರ ಮ್ಯಾಲ ನೋಡಕ.
ಸೆಟಲ್ಡ್ ಆಗೈತೆ ಫುಲ್.
ಸ್ವಲ್ಪ ಇನ್ನ ಸೆಟ್ ಮಾಡು.
ಹ್ಞೂ
ಬ್ಲಷ್ ಹಚ್ಲಕ್ಕ? ಹಾ, ಒಂದ್ ಸ್ವಲ್ಪ ಅಷ್ಟು ಹೈಲೈಟ್ ಮಾಡ್ಬೇಡ.
ಹೇರ್ ಸ್ಟೈಲ್ ತೋರಿಸ್ತೀನಿ ನೋಡಿಸ್ತೀನಿ. ಮೆಸ್ಸಿ ಚಂದಾಗೈತೆ ನೋಡು, ಭಾಳಷ್ಟ ಕಾಣಿಸ್ತಾವ ಹೇರ್ಸ್.
ಕಾಂಪ್ಯಾಕ್ಟ್ ಒಯ್ದಾತು.
ಸುಜಾತ ಅಂಥೇಳಿ ನಂದು ಟೆಂತ್ ಕ್ಲಾಸ್ಮೇಟ್ ಆಕಿ. ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಕಲ್ತು ಬಂದಾಳೆ. ಚಂದ ಮಾಡಿದ್ಲ ಮೇಕಪ್, ನನಗೆ ಫುಲ್ ಖುಷಿ ಆತು.
ಚಿಕ್ಕಿ.
ಏನ್ ಬಡ್ಡಿ ಬಂಗಾರ ಆಗಿಲ್ಲ.
ತೋರಿಸಿ ಬಡ್ಡಿ ಬಂಗಾರಮ್ಮ.
ತೆಗ್ದೆ ಹಚ್ಕೊಂಡಕ್ಕ.
ಇರುಬರು ಬಂಗಾರ ಅಂಗಡಿಯಾಗಿನ ಗೋಲ್ಡ್ ಎಲ್ಲ ತನಗ.
ಬಾ ಇಲ್ಲ.
ಹಾಂ,
ತೆಂಗಿನಕಾಯಿ ಬರತ್ತ, ತೆಂಗಿನಕಾಯಿ.
ಬರ್ಲ ಇಲ್ಲಿ ಬರುದಿಲ್ಲ ಅಂತ ಸಂಜೆ ಬರುದಿಲ್ಲ ಅಂತ.
ಚಾಚು ಫುಲ್ ಕನ್ಫ್ಯೂಸ್, ಫುಲ್ ಕನ್ಫ್ಯೂಸ್.
ಪೆನ್ನ ಸಿಗ್ಲಿಲ್ಲ.
ಎಲ್ಲ ಓಪನ್ ಇರೋ ಚಂದ. ನೇ ತಗೋ, ನಿನ್ನೆ ನಾವು ಹೊಳ್ಳಿ ಬರೋತ್ತ ಡ್ರೆಸ್ ಇಟ್ಕೋ ಒಂದ್.
ಇಟ್ಕೊಂಡು.
ಹಾ, ಇಟ್ಕೊಂಡ್ ನಡಿ ಇನ್ನ. ಬ್ಯಾಸರ ಆಗ್ತದಂತ ಬರೋಣ ಸಾದೇ. ಹ್ಮ್ ದೂರ ಆಕೈತಿಲ್ಲ ಇವಾಗ ಮನ್ಯಾಗ.
ಹಾಯ್ ವಿದ್ಯಾಕ್ಕ, ಇನ್ನ ಆಗಿಲ್ಲ ಮೇಕಪ್.
ಹದಿನಾರು ನಾನ್ ಇಪ್ಪತ್ತಾರು.
ಶಟ್ಕೊಂಡಾಳ ಪಾಪ.
ಟೂ ಅವರ್ಸ್ ಮಾತಾಡಿ.
ನೋಡದ ನೋಡದ ನೋಡದ.
Bye bye baby. ಹರ್ಷ, ಒಂದಿಟ ನೀರಿಗೆ ಮಾಡ್ಬೇಡ. ಮತ್ ನೀ ಸೀರೆ ಯಾರ್ದು ಹೆಲ್ಪ್ ತಗೊಳಂಗಿಲ್ಲ, ಈಗ ಯಾಕೆ ನನ್ ಹೆಲ್ಪ್ ತಗೊಳಕತ್ತಿ ಅಂತ.
ಹ್ಮ್ ಮತ್ತ ಹಂಗೆ ಇದು ಮಾಡ್ತಾಳ.
ಸಾಕು.
ಪಾಪ ಶಟ್ಕೊಂಡ್ಬಿಟ್ಟ.
ಪಾಪ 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 ಪಾಪ. ನನ್ನ ಬ್ಯಾಗ್ನಾಗಿಂದ ಇದು ಹರಿಯಾತನ ಇಸ್ಕೋ.
ಇಲ್ಲ, ಅದ ಕವರ್ ಹರಿಯತನವ ಹೊಸ.
ಇದು ಫ್ರಂಟ್ ಕ್ಯಾಮ್ರಾನು ಆಟೋಮೆಟಿಕ್ ಆಕೈತಿ.
ಇಲ್ಲ ಇಲ್ಲ.
ಮೊದಲೇ ಮಿಂಚು ತಂದ ನೋಡು.
ಸಂಜೆ ನೀನು ಎದೆಯ ಧ್ವನಿಗೆ ಬೆಳಕು ನೀನೆ ನೀನಾದೆ, ನೀನಾದೆ. ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ ಸಮಯ ನಿಂತದೆ ಅವಳ ಅಂಗೈಯಲ್ಲಿ ನಾನು ಶರಣಾದೆ ಅವಳ.
ತುಂಟನಗೆಯ ಚೆಲ್ಲುತ್ತಾ ಇನ್ನೂ ಬೇಕಾಗಿದೆ.
ಇನ್ನು ಅಚ್ಚರಿ ಮೂಡಿಸಿ ನನ್ನ ಕಣ್ತುಂಬುತ್ತ ಹಾಗೆ ತುಂಟನಗೆಯ ಚೆಲ್ಲುತ್ತ ಇನ್ನು ಬೇಕಾಗಿದೆ ನೀನು ನೀ ಕೇಳದೆ.
ಬಾಳ್ ಸ್ಪೀಡ್ ಆತನ.
ಇಲ್ಲ, ಸ್ಲೋ ಮೋಷನ್.
ಇನ್ನ ಐದ್ ಮಂದಿ ಆದ್ರ ಇನ್ನ ಐದ್ ಒಂದ್ ಒಂದ್ ಸಾವಿರ ಆಗ ಒಂದ್ ಸಾವಿರ ಆಗ್ಯಾರ, ಐದ್ ಮಂದಿ ಅಷ್ಟ.
ಒಂದ್ ಸಾವಿರ ಐದ್ ಮಂದಿ ಕಂಬಿದಾರ. ಏ, ವಿಡಿಯೋ ಮಾಡತ್ತ.
ಅದೇ ಅದೇ ಹಾಕ್ತೀನಿ.
ಮಾಡಿನ.
ಸ್ವಲ್ಪ ಸ್ವಲ್ಪ ಫೋನ್ ಕೊಡಪ್ಪ.
ನಂದು ಅಕ್ಕಗ ನಂಬರ್ ಅಂತ ಹೇಳು. ಏ, ಫೋನ್ಯಾಗ ಅದಲ್ಲ ಮತ್ತೆ.
ಸಂಜೆ ಅವಸರ ಮಾಡಕತ್ತಾನ ವಿದ್ಯಾ, ಸಂಜೆ ಅವಸರ ಮಾಡಕತ್ತಾನ.
ಹಾ ಹಾ ಮ್ಯಾಲ್ ಹೋಗು ನಡಿ ಮತ್ ಸುತ್ತಿ ಮ್ಯಾಲ್.
ಮ್ಯಾಲೆಲ್ಲ ಮನಿ ನೋಡ್ ಬರೋಣ ಬಾ.
ಹಾ, ಮನಿ ನೋಡ್ ಬರೋಣ.
ಮ್ಯಾಲ್ ಹೋಗ್ ಬಂದ್ ಮನಿ ನೋಡ್ ಸೀದಾ ಆ ಕಡೆ ಹೋಗುಣ. ಈಗ ಮ್ಯಾಲ್ ಹೋಗ್ ಬಂದ್ ಮನಿ ನೋಡ್ ಸೀದಾ ಆ ಕಡೆ ಹೋಗುಣ.
ಹೋಗೋಣ.
ದೊಡ್ಡಪ್ಪ ಎಲ್ಲಿದಾನ?
ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ಬೇಡ್ರಿ, ಅದು ಅಂದ್ರ ಮಾನಿಟೈಸ್.
ರೊಕ್ಕ ಗಳಿಕೆ ಮಾಡುತ್ತೆ ಯೂಟ್ಯೂಬ್ ಇದನ್ನ.
ಹಂಗೆ
Nine zero four seven.
ಅಲ್ಲ, ಆ ಹುಡುಗನ್ ಫ್ಯಾಮಿಲಿ.
ನಮ್ಮ ಕಾಕುನ ಮಗಳದ್ದು ಮದ್ವೆ ಇತ್ತು. ಅವ್ರದ್ದು ಹುಡುಗನ ಮನೆ ಮುಂದೆನೇ ಅವರು ಮದ್ವೆ ಮಾಡಿಕೊಟ್ರು. ಆ ಕಡೆ ಕೆಂಬಾವಿ ಸೈಡ್ ಅಮರ್ಖೇಡ್ ಅಂತ ಹೇಳಿ ಹುಡುಗನ ಮನೆ. ಮದುವೆ ಎಲ್ಲ ಆಯ್ತು, ಊಟ ಎಲ್ಲ ಮಾಡಿಕೊಂಡು ಹುಡುಗನ ಮನೆ ನೋಡಕ್ಕಂತ ಹೇಳಿ ಬಂದ್ವಿ. ಅದ್ರ ಬಾಜುಕನ ಅವರು ಟೆಂಟ್ ಹಾಕಿದ್ರು, ಮದ್ವೆ ಮಂಟಪ ಹಾಕಿದ್ರು. ಮದ್ವೆ ಚಂದಾಗಿ ಮಾಡಿಕೊಟ್ರು. ನಮ್ಮ ತಂಗಿನೂ ಭಾಳ ಇನ್ನೋಸೆಂಟ್.
ಒಬ್ಬನೇ ಮಗ, ಎಲ್ಲ ರೀತಿಲೇ ಚಲೋ ಐತಿ, ಚಲೋ ಎಲ್ಲ ರೀತಿಲೇ ನೋಡಿ ಕೊಟ್ಟಾರ, ಚಲೋ ಇಷ್ಟ ಆಯ್ತು ನಮ್ಗೆ. ಇದು ನಮ್ಮದು ದೊಡ್ಡ ಫ್ಯಾಮ್ಲಿ. ಇದು ನಮ್ಮ ದೊಡ್ಡಮ್ಮ, ಆ್ಯಕ್ಚುಲಿ ಇದು ನಮ್ಮ ದೊಡ್ಡಮ್ಮನ ತಂಗಿ ಮಗಳದು ಮದ್ವೆ. ನಮ್ಮ ದೊಡ್ಡಮ್ಮ ಅವರು ಆರು ಜನ. ನಮ್ಮ ದೊಡ್ಡಮ್ಮ ಹೆಂಗಂದ್ರೆ ನಮ್ಮ ಮಮ್ಮಿ ನಗೆಣ್ಣಿ ಅಂದ್ರೆ ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪಾಜಿ ಅಣ್ಣ, ಅಣ್ಣನ ಹೆಂಡತಿ, ತಂಗಿ ಮಗಳ ಮದ್ವೆ ಇದು. ಫುಲ್ ಖುಷಿಯಾಗಿ ಇವತ್ತು ಫುಲ್ ಮದ್ವೆ ಒಳಗೆ ನಮ್ಮ ತಮ್ಮ ಒನ್ ಕೆ ಸಬ್ಸ್ಕ್ರೈಬರ್ಸ್ ಮಾಡ್ಬೇಕಂತ ಹೇಳಿ ಪಣ ತೊಟ್ಟು full one K subscribers complete ಮಾಡಿಕೊಟ್ಟ. ಅವನಿಗೆ ಭಾಳ thanks. Reddy ಅನ್ ಅವನ ಹೆಸರು. ಸೊ ನನ್ನ ಒನ್ ಕೆ ಸೆಲೆಬ್ರೇಷನ್ಗೆ ನನಗೆ ನಾನೇ ಕಂಗ್ರ್ಯಾಚುಲೇಷನ್ಸ್ ಹೇಳ್ರಿ ಹೇಳ್ರಿ ಅಂತೇಳಿ ಎಲ್ಲರಿಗೂ ಹೇಳಕತ್ತಿದ್ದೆ. ಭಾಳ ಖುಷಿ ಆಯ್ತು ನನಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು. ಇನ್ನು ನೆಕ್ಸ್ಟ್ ಟೂ ಕೆ ಸಬ್ಸ್ಕ್ರೈಬರ್ಸಿಗೆ ನನ್ನ ಗೋಲ್ ಐತಿ. ಸೊ ಇದೇ ಹೋಪ್ ನಿಮ್ಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಾಕತ್ತೈತೆ ಅಂತೇಳಿ ಅನ್ಕೊಳತ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಹೆಚ್ಚಿಗೆ ಹೆಚ್ಚಿಗೆ ಶೇರ್ ಮಾಡಿರಿ.
One K one K one K subscribers congrat
mummy ಏನ್ ಹೇಳ್ಬೇಕ? One one K subscribers congratulations mummy.
subscribers congratulations.
ಯವ್ವ ಹೆಂಗ ತೋರಿಸ್ಬೇಡವ ನಾನು.
Harsha, one K congratulation congratulation.
ಮದ್ವೆ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಊರಿಗೆ ಹೊಂಟಿದ್ವಿ. ಆನ್ the way road ಎಷ್ಟು ಚಂದ ಕಾಣ್ಸಾಕತ್ತಿತ್ತು, ಕ್ಲೈಮೇಟನು ಹಂಗೆ ಆಗಿತ್ತು ನಾವು ವಾಪಸ್ ಹೋಗ್ಬೇಕಾದ್ರೆ. ಸೊ ಅದನ್ನು ಸೋನು ಒಂದು ಸ್ನ್ಯಾಪ್ ಮಾಡ್ತೀನಿ ಕೊಡು ಕಾಕು ಅಂಥೇಳಿ ಮಾಡಿದ್ಲ. ತಾಳಿಕೋಟೆ ಒಳಗೆ ಚಹಾ ಕುಡಿಬೇಕಂತ ಹೇಳಿ ನಿಲ್ಸಿದ್ವಿ ಗಾಡಿ. ಬಟ್ ಚಹಾ ಬದ್ಲಿ ನಮ್ಮ ಹರ್ಷ ಏನಂದ್ಲ, ಇದಕ್ಕೂ ಹಿಂದೆ ಒಂದು ಸತಿ ನಾವು ಮಸಾಲೆ ಪಾಪಡ್ ತಿಂದಿದ್ವಿ, ಅದು ಚಲೋ ಇರ್ತೈತಿ ಅದನ್ನೇ ತಿನ್ನೋಣ ತಡಿ ಅಂತಂದು ಇಲ್ಲೇ ನಿಂತಿದ್ವಿ. ಸೊ ಮಸಾಲೆ ಪಾಪಡ್ ತಿನ್ಕೊಂಡು ಒಂದಿಷ್ಟು ಸೋಡಾ ಕುಡ್ಕೊಂಡು ವಾಪಸ್ ಊರಿಗೆ ಹೊಂಟ್ವಿ. ನೈಟ್ ಲೇಟಾಗಿತ್ತು, ಭಾಳ ಲೇಟ್ ಆಯ್ತು. ನಮ್ದು ಊರು ಭಾಳ ದೂರ, ಬಿಜಾಪುರಿಂತ್ರ ನನ್ನ ತವ್ರ ಮನೆ ಭಾಳ ದೂರ. ನಂದು ಗುಡ್ಡಾಪುರ ಬ್ಲಾಗ್ ಒಳಗೆ ಬಂದಿದ್ರಲ್ಲ ನಮ್ಮ ಅಣ್ಣ, ಅವರು ಇದೇ ಊರಿನವರು. ನಮ್ಮ ಅಪ್ಪಾಜಿದು ಜಾಬ್ ಇತ್ತಂತ ಹೇಳಿ ನಾವು ಬಿಜಾಪುರಕ್ಕೆ ಸೆಟ್ಲ್ ಆದ್ವಿ. ನನ್ನ ತವ್ರ ಮನೆ ಆ್ಯಕ್ಚುಲಿ ಆ ಕಡೆ ಕೆಂಬಾವಿ ಸೈಡ್. ನಾವು ಇಲ್ಲಿ ಬಿಜಾಪುರ ಒಳಗೆ, ಇದು ಬಿಜಾಪುರ ನಮ್ಮ ಅಜ್ಜಿ ಊರು, ಅಂದ್ರೆ ನಮ್ಮ ಮಮ್ಮಿ ಮಮ್ಮಿ ಊರಿದು. ನಾವು ಇಲ್ಲಿ ಬಂದು ಸೆಟ್ಲ್ ಆದ್ವಿ, ನಮ್ಮ ಅಪ್ಪಾಜಿಯವರು ನಾವು ನಮ್ಮ ಫ್ಯಾಮ್ಲಿ. ನಮ್ಮ ದೊಡ್ಡಪ್ಪ ನಮ್ಮ ಕಾಕ ಎಲ್ಲ ಅಲ್ಲೇ ಅದಾರ. ನಮ್ದು ಹೊಲ ಮನೆಯೂ ಎಲ್ಲ ಅಲ್ಲೇ ಐತಿ. So on the way Bagewadi ಹತ್ತತ್ತ, ಬಾಗೆ ಬಸವನ ಬಾಗೇವಾಡಿ. ತಂಗಿ ಗಂಡ ನೋಡಿರಲಿಲ್ಲ ಅಂಥೇಳಿ ಅವನಿಗೆ ಇದನ್ನು ತೋರ್ಸಾಕತ್ತಿದ್ವಿ ಬಸವನ ಬಾಗೇವಾಡಿಗೆ.
ಸೋನಿ ಬಾ.
ಹಾಯ್ ಗೈಸ್, ಇದು ಬಸವನ ಬಾಗೇವಾಡಿ, ಬಿಜಾಪುರ ಜಿಲ್ಲಾ. ನಾವು ಆನ್ the way ಮದ್ವೆ ಮುಗಿಸ್ಕೊಂಡು ಬಂದ ಈಗ ಟೆಂಪಲ್ಗೆ ವಿಸಿಟ್ ಮಾಡಕ್ಕಂತ ಹೇಳಿ ಬಂದ್ವಿ. ನಮ್ಮ ತಂಗಿ ಗಂಡ ನೋಡಿರ್ಲಿಲ್ಲ ಈ ಟೆಂಪಲ್, ಅವನಿಗೆ ತೋರಿಸ್ಬೇಕಂತ ಹೇಳಿ ಬಂದ್ವಿ.